ಆದ ಕಾರಣ ಮುಂದಿಂದು ನೋಡಿ, ಈಗ ರನ್ನಿಂಗ್ ಉದಾಹರಣೆಗೆ ರನ್ನಿಂಗ್ ಇಲ್ಲಿತ್ತು ಅಂತಂದರೆ ಸ್ಟಾರ್ಟಿಂಗ್ ಇಲ್ಲಿರಬೇಕು, ಹಿಂದ್ಗಡೆ ಹೋಗಬಾರ್ದು. ಹಿಂದ್ಗಡೆ ಹೋಗ್ತಾ ಇದ್ದೀವಿ ಅಂತಂದರೆ ನೀವು ರೈಟ್ ಟು ಲೆಫ್ಟ್ ವೈಂಡಿಂಗ್ ಮಾಡ್ತಾ ಇದ್ದರೆ ಮಾತ್ರ, ಅಂದರೆ ನೀವು ಸ್ಟಾರ್ಟ್ ಟರ್ಮಿನಲ್ಸ್ಗಳನ್ನು ಎಂಡಲ್ಲಿ ಹಾಕಿ, ಎಂಡಲ್ಲಿ ನೀವು ಸ್ಟಾರ್ಟ್ ಟರ್ಮಿನಲ್ಸ್ಗಳನ್ನು ಹಾಕಿದರಕ್ಕೆ ನಮಗೇನಾಗ್ತದೆ, ರೈಟ್ ಟು ಲೆಫ್ಟ್ ವೈಂಡಿಂಗ್ ಆಗ್ತದೆ. ಸೊ ಆವಾಗ ನೀವು ಆರ್ ಒನ್ ಇಲ್ಲಿ ಬರೆದ್ರೆ ಎಸ್ ಒನ್ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಅದನ್ನು ನಾವು ಇಲ್ಲಿ ಆರ್ ಒನ್ ಎಸ್ ಒನ್ ಎಂದು ಹೇಳಿದ್ದೀವಿ. ಗೊತ್ತಾಗ್ತಿದೆ ನಮಗೆ. ಈಗ ಆರ್ ಒನ್ ಆರ್ ಟು ಸಿಕ್ಕಿದೆ, ಎಸ್ ಒನ್ ಎಸ್ ಟು ಸಿಕ್ಕಿದೆ. ಈಗ ನಮ್ಮ ಒಂದು ವಿ ಫೋರ್ ಕನೆಕ್ಷನ್ನ ಪ್ರಕಾರ ವಿ ಫೋರ್ ಕನೆಕ್ಷನ್ನ ಪ್ರಕಾರ ಆರ್ ಒನ್ಗೆ ರೆಡ್ ಕೇಬಲನ್ನು ಹಾಕಬೇಕು, ಎಸ್ ಒನ್ಗೆ ನೋಡಿ ಆರ್ ಒನ್ಗೆ ರೆಡ್ ಕೇಬಲ್ ಹಾಕಬೇಕು, S one and R two S two ಇದೆ. ಅದಕ್ಕೆ ನಾವಿಲ್ಲಿ ನೋಡಿ ಎಸ್ ಟುಗೆ ಯೆಲ್ಲೋ ಹಾಕಬೇಕು. ಯಾವ್ದು ಹಾಕಬೇಕು? ಯೆಲ್ಲೋ ಹಾಕಬೇಕು. ಆರ್ ಟು ಎಸ್ ಒನ್ಗೆ ಬ್ಲೂ ಹಾಕಬೇಕು. ಗೊತ್ತಾಗ್ತಿದೆ ಅಂದ್ಕೊಳ್ತೀನಿ. ಆರ್ ಒನ್ಗೆ ರೆಡ್, ಆರ್ ಒನ್ಗೆ ಏನು ರೆಡ್, ಎಸ್ ಒನ್ ಮತ್ತು ಆರ್ ಟುಗೆ ಬ್ಲೂ, ಆರ್ ಟು ಮತ್ತು ಎಸ್ ಒನ್ ಬ್ಲೂ, ಎಸ್ ಟುಗೆ ಯೆಲ್ಲೋ. ನಾನಿಲ್ಲಿ ಬರೀತೀನಿ, ನೀವು ಗಮನಿಸ್ಬೋದು. ಆರ್ ಒನ್ಗೆ ಏನಿದೆ, ಇದು ವಿ ಇದು ವೆರಿ ಇಂಪಾರ್ಟೆಂಟ್, ಇದೇನಿದು ವೆರಿ ಇಂಪಾರ್ಟೆಂಟ್. ಆರ್ ಒನ್ಗೆ ಏನು ಕೊಡಬೇಕು? ರೆಡ್ ಕೇಬಲನ್ನು ಕೊಡಬೇಕು. ಅದನ್ನು ಈ ರೀತಿ ಬರೆದ್ಬಿಡೋಣ. That is R one. ನೋಡಿ ಇದು ರೆಡ್ ಇದೆ, ಆರ್ ಅಂತ ಬರೆದೆ. ಎಸ್ ಟುದಿದೆ ನೋಡಿ, ಎಸ್ ಟು ಬಂದಿದೆ ನೋಡಿ, ಅದನ್ನು ನಾನು ಹಿಂಗೆ ತೊಗೊಂಡೆ. ಎಸ್ ಟು ಏನಿದೆ ಹಿಂಗೆ ತೊಗೊಂಡೆ.
ಇದನ್ನು ನಾವು ಏನಂತ ಕರಿತಾ ಇದ್ದೀವಿ? ಯೆಲ್ಲೋ. ಯೆಲ್ಲೋಗೆ ನನ್ನ ಹತ್ರ ಕಲರ್ ಇಲ್ಲ, ಸೊ ಅದಕ್ಕೆ ಗ್ರೀನಲ್ಲಿ ಬರಿತಾ ಇದ್ದೀನಿ. ನೆಕ್ಸ್ಟ್ ಇವೆರಡನ್ನು ಕಾಮನ್ ಮಾಡಬೇಕು. ಕಾಮನ್ ಮಾಡೋದು ಅರ್ಥ ಏನು? ಆರ್ ಟು ಎಸ್ ಒನ್ನನ್ನು ಕಾಮನ್ ಮಾಡಬೇಕು ಮೋಟರ್ಸ್ಗಳಲ್ಲಿ. ಕೇರ್ಫುಲ್ಲಾಗಿ ನೋಡಿ, single phase V four submersible ಮೋಟರ್ಸ್ಗಳಲ್ಲಿ S one ಮತ್ತು ಆರ್ ಟುಗಳನ್ನು ಕಾಮನ್ ಮಾಡಬೇಕು. ಸಾರ್ ಈ ಕಡೆ ಕಾಮನ್ ಮಾಡ್ಬೋದಾ? ಮಾಡ್ಬೋದು. ಈ ಕಡೆ ಕಾಮನ್ ಮಾಡ್ಬೋದಾ? ಮಾಡ್ಬೋದು. ಆದರೆ ಆರ್ ಟು ಎಸ್ ಟುಗಳನ್ನು ಕಾಮನ್ ಮಾಡುವಾಗಿಲ್ಲ, ಅಥವಾ ಆರ್ ಒನ್ ಎಸ್ ಒನ್ಗಳನ್ನು ಕಾಮನ್ ಮಾಡುವಾಗಿಲ್ಲ. ಸೊ ಇದನ್ನು ನಾವು ಬ್ಲೂ ಅಂತ ಕರಿತೀವಿ. ನೋಡಿ, ಇವೆರಡನ್ನು ಜಾಯಿಂಟ್ ಮಾಡಿದಾಗ ನಮಗೆ ಬ್ಲೂ ಬಂದಿದೆ, ಇದು ಬಂದಿದೆ, ಬ್ಲೂ ಬಂದಿದೆ. ಇದನ್ನು ನಾವು ವಿ ಫೋರ್ ಸಬ್ಮರ್ಸಿಬಲ್ ಮೋಟಾರಿನ ಕನೆಕ್ಷನ್ ಎಂದು ಕರಿತೀವಿ. ಸ್ನೇಹಿತರೆ, ಸಿಂಗಲ್ ಫೇಸ್ ವಿ ಫೋರ್ ಮೋಟಾರಿನ ಕನೆಕ್ಷನ್ಸು ನಿಮಗೆ ಗೊತ್ತಾಗಿದೆ. ಈಗ ನಮ್ಮ motor ಯಾವ ಡೈರೆಕ್ಷನಲ್ಲಿ ತಿರುಗುತ್ತದೆ ಅಂತಂದರೆ anti clock wise, anti clock ವೈಸ್ನಲ್ಲಿ ನಮಗೆ motor ತಿರುಗಲು ಪ್ರಾರಂಭಿಸ್ತದೆ. ಅಂದರೆ ಅರ್ಥ ಏನು? ಈ motor ಯಾವತ್ತು ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ನಮಗೆ ತಿರುಗುತ್ತೆ, ಅಂದರೆ ಉಲ್ಟಾ ತಿರುಗುತ್ತೆ motor. ಕಾರಣ ಇಷ್ಟೇ, ನಾವು ಇಲ್ಲಿ ಕಾಮನ್ನನ್ನು ಮಾಡ್ತಕ್ಕಂಥದ್ದು ಆರ್ ಟು ಎಸ್ ಒನ್ನನ್ನು ಕಾಮನ್ ಮಾಡಿದಾಗ ಮಾತ್ರ ನಮಗೆ ಆಂಟಿ ಕ್ಲಾಕ್ ವೈಸ್ motor ತಿರುಗಬೇಕು. ಬಹಳಷ್ಟು ಜನ ಮೋಟಾರ್ಸ್ಗಳನ್ನು ರನ್ ಮಾಡುವಾಗ ಅವರು ಕನೆಕ್ಷನ್ಸನ್ನು ತಪ್ಪು ಮಾಡಿದಾಗ ಏನಾಗುತ್ತೆ, motor ಉಲ್ಟಾ ತಿರುಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನೀರು ಬರಲ್ಲ. ಸೊ ಅವಾಗ ಏನು ಮಾಡ್ತಾರೆ ಅವರು, ಆರ್ ವೈ ಬಿ ಕನೆಕ್ಷನ್ ಇದ್ದಿದ್ದನ್ನು why are B connection ಆಗಿ ಮಾಡಿಬಿಡ್ತಾರೆ. ರನ್ ಆಗುತ್ತೆ, ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆದರೆ ಸ್ವಲ್ಪ ದಿನಗಳ ನಂತರ motor ಸುಟ್ಟೋಗ್ಬಿಡುತ್ತೆ. ಯಾಕೆ ಅಂತಂದರೆ ನೋಡಿ, ರೆಡ್ಡು ರನ್ನಿಂಗು, ಯೆಲ್ಲೋ ಸ್ಟಾರ್ಟಿಂಗ್ ಆಗಿರ್ತದೆ, ಬ್ಲೂ ಕಾಮನ್ ಆಗಿರ್ತದೆ. ಬ್ಲೂ ಅಲ್ಲಿ ಏನು ಸಮಸ್ಯೆ ಆಗಲ್ಲ. ಇಲ್ಲಿ ಫೇಸ್ ಟರ್ಮಿನಲ್ ನಾವು ಕೊಟ್ಟಿರ್ತೀವಿ, ಇಲ್ಲಿ ನ್ಯೂಟ್ರಲನ್ನು ಕನೆಕ್ಷನನ್ನು ಕೊಟ್ಟಿರ್ತೀವಿ. ಸೊ ಅವಾಗ ನಿಮಗೆ ಫೇಸ್ ಕರೆಂಟು ಯಾವತ್ತು ಸ್ಟಾರ್ಟಿಂಗ್ನಲ್ಲಿ ಹೋಗಲಿಕ್ಕೆ ಪ್ರಾರಂಭ ಆಗ್ತದೆ. ಸೊ ಅವಾಗ ಸ್ಟಾರ್ಟಿಂಗ್ ಕಾಯಿಲ್ಸ್ಗಳು ಮೇನ್ ವೈಂಡಿಂಗ್ ಆಗಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವಾಗ ಆ ಒಂದು ಕಾಯಿಲಲ್ಲಿ ನಮಗೆ ಕರೆಂಟ್ ಪಾಸ್ ಆದಾಗ ಅದು ಸುಡುವಂಥ ಒಂದು ಚಾನ್ಸಸ್ ಇರೋದ್ರಿಂದ ಸೊ ಆ ರೀತಿ ಮಾಡಬಾರ್ದು. ಸೊ ಅದಕ್ಕೆ ಮೊದಲನೇದಾಗಿ ಮೊಟ್ಟ ಮೊದಲನೇದಾಗಿ ಮೋಟರ್ ಕನೆಕ್ಷನ್ ಮಾಡುವಾಗ ಸರಿಯಾಗಿ ಕನೆಕ್ಷನ್ ಮಾಡಿದ್ದೇ ಆದರೆ ನಿಮ್ಮ motor ಆಂಟಿ ಕ್ಲಾಕ್ ವೈಸ್ ತಿರುಗುತ್ತೆ. ಇದು ನೀವು ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಕನೆಕ್ಷನ್ಸನ್ನು ನಿಮಗೆ ಪ್ರಾಕ್ಟಿಕಲಿ ಮಾಡಿ ತೋರಿಸೋದ್ರ ಮುಖಾಂತರ ನಿಮಗೆ ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ವಿಡಿಯೋದಲ್ಲಿ ನಾನು ನಿಮಗೆ ವಿ ಫೋರ್ ಸಬ್ಮರ್ಸಿಬಲ್ ಮೋಟಾರಿನ ಕನೆಕ್ಷನನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಸ್ಕ್ರೀನ್ನಲ್ಲಿ ಕಾಣುವಂಥ ಮೊಬೈಲ್ ಸಂಖ್ಯೆಗೆ ಕಾಲ್ ಮಾಡೋದ್ರ ಮುಖಾಂತರ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೊಬೋದು. ಧನ್ಯವಾದ.